ಉಗ್ರರನ್ನು ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಹೆಸರಿನ ಯಶಸ್ವಿ ಕಾರ್ಯಾಚರಣೆಯನ್ನು ಭಾರತೀಯ ಸೈನಿಕರು ಮಾಡಿದ್ದಾರೆ. ಆ ಕಾರ್ಯಾಚರಣೆಯಲ್ಲಿ ಕರ್ನಾಟಕದ ಸೊಸೆ ಕೂಡ ಪ್ರಮುಖ ಭಾಗವಾಗಿ ಇದ್ದರು ಅನ್ನೋದು ಹೆಮ್ಮೆಯ ವಿಚಾರ.
ಆಪರೇಷನ್ ಸಿಂಧೂರದ ಮಾಹಿತಿಯನ್ನು ಹಂಚಿಕೊಂಡಂಥವರು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತು ಕರ್ನಲ್ ಸೋಫಿಯಾ ಖುರೇಷಿ ಅವರು. ಕರ್ನಲ್ ಸೋಫಿಯಾ ಖುರೇಷಿ ಅವರು ಮೂಲತಃ ಗುಜರಾತ್ನವರು. ಪ್ರಸ್ತುತ ಜಮ್ಮುನಲ್ಲಿ ಕರ್ನಲ್ ಆಗಿ ಸೇವೆ ಮಾಡ್ತಾ ಇದ್ದಾರೆ. ಇವರು ಪ್ರೀತಿಸಿ ಮದುವೆ ಆಗಿರುವಂಥದ್ದು ಗೋಕಾಕ್ನ ಕೊಣ್ಣೂರ ಗ್ರಾಮದ ತಾಜುದ್ದೀನ್ ಬಾಗೇವಾಡಿ ಅವರನ್ನು. ತಾಜುದ್ದೀನ್ ಬಾಗೇವಾಡಿ ಅವರು ಕೂಡ ಕರ್ನಲ್ ಆಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಆಪರೇಷನ್ ಸಿಂಧೂರ ಅನ್ನುವಂಥದ್ದು ಒಂದೇ ಸುತ್ತಿಗೆ ನಿಂತು ಹೋಗೋದಿಲ್ಲ, ಮತ್ತೆ ಮುಂದುವರಿಯುತ್ತೆ ಅನ್ನುವ ಸೂಚನೆಯನ್ನು ಸರ್ವಪಕ್ಷಗಳ ಸಭೆಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧವೇನಾದರೂ ಆದರೆ ಈ ಸಲ ಭಾರತ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ, ಅಂದರೆ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ ಭೂಭಾಗವನ್ನು ಭಾರತ ತನ್ನ ಕೈವಶಕ್ಕೆ ತೆಗೆದುಕೊಂಡು ಬಿಡ್ತದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾವೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂದರೆ ಏನು ಅನ್ನುವುದನ್ನು ಸಂಕ್ಷಿಪ್ತವಾಗಿ ನೋಡೋದಾದರೆ, ಕಾಶ್ಮೀರ ಕಣಿವೆ ಅನ್ನುವಂಥದ್ದು ಹಿಂದೂ, ಬೌದ್ಧ, ಶೈವ ಪರಂಪರೆಯಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿರುವಂಥದ್ದು. ತನ್ನದೇ ಆದ ಐತಿಹಾಸಿಕತೆಯನ್ನು ಕೂಡ ಆ ಕಣಿವೆ ಹೊಂದಿದೆ. 1339ರಲ್ಲಿ ಶಾಮೀರನ ಆಳ್ವಿಕೆಗೆ ಬಂದಂತಹ ಅದು ಮೊಘಲರ ಆಡಳಿತದಲ್ಲೂ ಇತ್ತು, ಆಂಗ್ಲರ ಆಡಳಿತದಲ್ಲೂ ಇತ್ತು, ಬೇರೆ ಬೇರೆ ರಾಜರುಗಳ ಆಳ್ವಿಕೆಗೂ ಕೂಡ ಆ ಕಣಿವೆ ಪ್ರದೇಶ ಹೊಂದಿತ್ತು. ಭೌಗೋಳಿಕವಾಗಿ ಎಷ್ಟು ಪ್ರಮುಖ ಆಗಿದೆಯೋ ಆ ಪ್ರದೇಶ ಸೌಂದರ್ಯದಿಂದಲೂ ಕೂಡ ಅಷ್ಟೇ ಹೆಸರುವಾಸಿಯನ್ನು ಪಡೆದಿರುವಂಥದ್ದು. ಜಮ್ಮು ಕಾಶ್ಮೀರದ ನಾರ್ತ್ ವೆಸ್ಟ್ಗೆ ಅಫ್ಘಾನಿಸ್ತಾನ ಮತ್ತು ಚೀನಾದ ಗಡಿ ಇದೆ. ಮಧ್ಯ ಏಷ್ಯಾ, ದಕ್ಷಿಣ ಏಷ್ಯಾ, ಪೂರ್ವ ಏಷ್ಯಾದ ಜೊತೆಗೂ ಜಮ್ಮು ಕಾಶ್ಮೀರದ ಗಡಿ ಪ್ರದೇಶದ ಸಂಪರ್ಕ ಇದೆ. ಇದರಿಂದಾಗಿಯೇ ಕಾಶ್ಮೀರ ಕಣಿವೆ ಅನ್ನುವಂಥದ್ದು ಪ್ರಾಕೃತಿಕವಾಗಿ ಮತ್ತು ಭೌಗೋಳಿಕವಾಗಿ ಅತಿ ಹೆಚ್ಚು ಮಹತ್ವವನ್ನು ಹೊಂದಿರುವಂತಹ ಪ್ರದೇಶ ಆಗಿದೆ. 1947ರಲ್ಲಿ ಭಾರತ ಸ್ವಾತಂತ್ರ್ಯಗೊಂಡು ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರವಾಗಿ ಉದಯ ಆಗ್ತದೆ. ಆ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಕಣಿವೆ ಪ್ರದೇಶದ ಸಂಸ್ಥಾನದ ರಾಜ ಆಗಿದ್ದಂಥವನು ಹರಿಸಿಂಗ್ ಅನ್ನುವಂಥವ್ರು. ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟು ಪಾಕಿಸ್ತಾನವನ್ನು ವಿಭಜನೆ ಮಾಡಿದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಜಮ್ಮು ಕಾಶ್ಮೀರದ ರಾಜ ಆಗಿದ್ದ ಹರಿಸಿಂಗ್ ಅವರಿಗೆ, ನೀನು ಸ್ವತಂತ್ರವಾಗಿಯೇ ನಿನ್ನ ಸಂಸ್ಥಾನವನ್ನು ಉಳಿಸ್ಕೊಳ್ಬೋದು, ಅಥವಾ ನೀನು ಇಷ್ಟಪಟ್ಟರೆ ಪಾಕಿಸ್ತಾನಕ್ಕಾದರೂ ಸೇರ್ಕೋಬೋದು ಅಥವಾ ಭಾರತಕ್ಕಾದರೂ ಸೇರ್ಕೋಬೋದು ಅನ್ನುವ ಆಯ್ಕೆಯ ಸ್ವಾತಂತ್ರ್ಯವನ್ನು ರಾಜ ಹರಿಸಿಂಗ್ಗೆ ಕೊಟ್ಟಿರ್ತಾರೆ.
ರಾಜ ಹರಿಸಿಂಗ್ಗೆ ಸ್ವತಂತ್ರ ಸಂಸ್ಥಾನವಾಗಿಯೇ ಉಳಿಸಿಕೊಳ್ಳುವ ಆಸೆ ಇರ್ತದೆ. ಆದರೆ ಪಾಕಿಸ್ತಾನಕ್ಕೆ ಸೇರಬೇಕು ಅನ್ನುವ ಒತ್ತಡವನ್ನು ಮೊಹಮ್ಮದ್ ಅಲಿ ಜಿನ್ನಾ ಅವರು ರಾಜ ಹರಿಸಿಂಗ್ ಮೇಲೆ ಮಾಡ್ತಾ ಇರ್ತಾರೆ. ಹಾಗೆಯೇ ಭಾರತಕ್ಕೆ ಸೇರಿಕೊಳ್ಳಬೇಕು ಅನ್ನುವಂತಹ ಒತ್ತಡವನ್ನು ಶೇಖ್ ಅಬ್ದುಲ್ಲಾ ಅವರು ಮಾಡ್ತಾನೆ ಇರ್ತಾರೆ, ಚಳುವಳಿಗಳನ್ನು ಕೂಡ ಆರಂಭಿಸ್ತಾರೆ. ಹೀಗೆ ರಾಜ ಹರಿಸಿಂಗ್ ಸ್ವತಂತ್ರವಾಗಿಯೇ ಇರಬೇಕು ಅನ್ನುವ ಮನಸ್ಸನ್ನು ಹೊಂದಿದ್ರು. ಆ ಕಡೆ ಪಾಕಿಸ್ತಾನದ ಒತ್ತಡ, ಈ ಕಡೆ ಭಾರತದ ಒತ್ತಡದಿಂದಾಗಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೇ ಸಿಲುಕಿಕೊಂಡಿದ್ದ. ಅದೇ ಸಮಯದಲ್ಲಿ ರಾಜ ಹರಿಸಿಂಗ್ ತನ್ನ ಸಂಸ್ಥಾನದ ಜನರ ಮೇಲೆ ತೆರಿಗೆಯನ್ನು ವಿಧಿಸ್ತಾನೆ. ಆ ತೆರಿಗೆಯನ್ನು ವಿರೋಧಿಸಿ ಪೂಂಚ್ನ ದಸ್ತೂನ್ ಅನ್ನುವ ಬುಡಕಟ್ಟು ಜನಾಂಗದವರು ದಂಗೆ ಏಳ್ತಾರೆ. ಆ ದಂಗೆಕೋರರಿಗೆ ಶಸ್ತ್ರಗಳನ್ನು ಒದಗಿಸುವಂತಹ ಮೊಹಮ್ಮದ್ ಅಲಿ ಜಿನ್ನಾ ಅವರು ದಂಗೆಯನ್ನು ತೀವ್ರಗೊಳಿಸುವಂತೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಬಿಡ್ತಾನೆ. ಆ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಸೇನೆಗೆ ಇದ್ದಿದ್ದು ಒಬ್ಬನೇ ಆಂಗ್ಲ ಕಮಾಂಡರ್. ಆ ಆಂಗ್ಲ ಕಮಾಂಡರ್ ಜಿನ್ನಾನ ಮಾತಿನ ಅನುಸಾರವಾಗಿ ಕಾಶ್ಮೀರದ ಮೇಲೆ ಆಕ್ರಮಣ ನಡೆಯುತ್ತಾ ಇದ್ದಂತಹ ಸಂದರ್ಭದಲ್ಲೂ ಶ್ರೀನಗರಕ್ಕೆ ದಸ್ತೂನ್ ಬುಡಕಟ್ಟು ಸಮುದಾಯದವರು ಲಗ್ಗೆ ಇಡೋದಕ್ಕೆ ಬರ್ತಾ ಇದ್ರೂ ಕೂಡ ಅಷ್ಟೊಂದು ಸೈನಿಕ ಕಾರ್ಯಾಚರಣೆಯನ್ನು ಮಾಡೋದಿಲ್ಲ. ಇದರಿಂದಾಗಿ ಜಮ್ಮು ಕಾಶ್ಮೀರ ಸಂಸ್ಥಾನದ ರಾಜ ಹರಿಸಿಂಗ್ ದೊಡ್ಡ ಬಿಕ್ಕಟ್ಟಿಗೆ ಸಿಲುಕೊಂಡು ಬಿಡ್ತಾನೆ. ಅನ್ಯ ದಾರಿ ಕಾಣದೇ ಭಾರತದ ಜೊತೆ ವಿಲೀನ ಆಗುವುದಕ್ಕೆ ಮನಸ್ಸನ್ನು ಮಾಡ್ತಾನೆ. ಅದರ ಪರಿಣಾಮವಾಗಿಯೇ ಅಕ್ಟೋಬರ್ 25, 1947ರಂದು ಜಮ್ಮು ಕಾಶ್ಮೀರ ಸಂಸ್ಥಾನವನ್ನು ಭಾರತಕ್ಕೆ ವಿಲೀನ ಮಾಡುವಂತಹ ಒಪ್ಪಂದಕ್ಕೆ ರಾಜ ಹರಿಸಿಂಗ್ ಸಹಿಯನ್ನು ಹಾಕ್ತಾನೆ. ಭಾರತದೊಡನೆ ಜಮ್ಮು ಕಾಶ್ಮೀರವನ್ನು ವಿಲೀನ ಮಾಡೋದಕ್ಕೆ ರಾಜ ಹರಿಸಿಂಗ್ ಸಹಿಯನ್ನು ಮಾಡಿದ್ದರ ಪರಿಣಾಮವಾಗಿ ಕೇಂದ್ರ ಗೃಹ ಸಚಿವರಾಗಿದ್ದಂಥ ಸರ್ದಾರ್ ಪಟೇಲ್ ಅವರು ದಸ್ತೂನ್ ಬುಡಕಟ್ಟು ಜನಾಂಗದವರ ದಂಗೆಯನ್ನು ಹತ್ತಿಕ್ಕಿ ಜಮ್ಮು ಮತ್ತು ಕಾಶ್ಮೀರವನ್ನು ಸಂರಕ್ಷಿಸಿಕೊಳ್ಳುವುದಕ್ಕಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾರೆ. ಜೊತೆಗೆ ರಾಜ ಹರಿಸಿಂಗ್ ಆ ಜಮ್ಮು ಮತ್ತು ಕಾಶ್ಮೀರ ಪ್ರದೇಶಕ್ಕೆ ಪ್ರಧಾನಿಯನ್ನು ನೇಮಕ ಮಾಡುವಂತೆ ಸಲಹೆ ಸೂಚನೆಯನ್ನು ಕೂಡ ಕೊಡ್ತಾರೆ. ಅದರ ಮೇರೆಗೆ ಜಮ್ಮು ಮತ್ತು ಕಾಶ್ಮೀರ ಸಂಸ್ಥಾನಕ್ಕೆ ಪ್ರಧಾನಮಂತ್ರಿಯನ್ನಾಗಿ ಮೆಹರ್ಚಂದ್ ಮಹಾಜನ್ ಅನ್ನುವಾತನನ್ನು ರಾಜ ಹರಿಸಿಂಗ್ ನೇಮಕ ಮಾಡ್ತಾರೆ. ಕಾಶ್ಮೀರದ ಪ್ರಧಾನಿಯಾದಂತಹ ಮಹಾಜನ್ ಅವರು ಗಡಿ ನಿರ್ಧಾರಣೆಗಾಗಿ ಇದ್ದಂತಹ ರ್ಯಾಡ್ಕ್ಲಿಫ್ ಮಿಷನ್ನಲ್ಲಿ ಇದ್ದಂಥವರು. ಮುಂದೆ ಅಂದರೆ ಜನವರಿ 4, 1954ರಲ್ಲಿ ಅವರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಕೂಡ ನೇಮಕಗೊಳ್ತಾರೆ. ಜಿನ್ನಾ ಪ್ರೇರಣೆಯಿಂದ ದಸ್ತೂನ್ ಬುಡಕಟ್ಟು ಜನಾಂಗದವರು ದಂಗೆ ಎದ್ದಾಗ ಪಾಕಿಸ್ತಾನ ವಶಪಡಿಸಿಕೊಂಡಂತಹ ಜಾಗವೇ ಆಜಾದ್ ಕಾಶ್ಮೀರ. ಆಜಾದ್ ಕಾಶ್ಮೀರಕ್ಕೂ ಕೂಡ ಪ್ರಧಾನಮಂತ್ರಿಯೊಬ್ಬನನ್ನು ನೇಮಿಸಿಕೊಳ್ತಾರೆ.
ಆ ಪ್ರದೇಶದ ಉಸ್ತುವಾರಿಗಾಗಿಯೇ ಪಾಕಿಸ್ತಾನದಲ್ಲಿ ಒಬ್ಬ ಸಚಿವನು ಕೂಡ ಇರ್ತಾನೆ. ಆ ಘರ್ಷಣೆಯ ಸಂದರ್ಭದಲ್ಲಿ ಭಾರತದಲ್ಲೇ ಜಮ್ಮು ಮತ್ತು ಕಾಶ್ಮೀರದ ಮುಕ್ಕಾಲು ಪಾಲು ಭೂಭಾಗ ಉಳಿದುಕೊಂಡಿರುವುದು ನಿಜವಾದರೂ ಕೂಡ, ಉಳಿದ ಕಾಲು ಭಾಗ ಪಾಕಿಸ್ತಾನ ಮತ್ತು ಚೀನಾದ ವಶದಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಲಡಾಖ್ ಸೇರಿದಂತೆ ಜಮ್ಮು ಮತ್ತು ಕಾಶ್ಮೀರ ಭಾರತದ ಕೈವಶದಲ್ಲಿ ಇದ್ದರೆ, ಗಿಲ್ಗಿಟ್ ಬಲ್ಟಿಸ್ತಾನ್ ಸೇರಿದಂತಹ ಆಜಾದಿ ಕಾಶ್ಮೀರ ಪಾಕಿಸ್ತಾನದ ವಶದಲ್ಲಿ ಇದೆ. ಅದೇ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂತ ಹೇಳಲಾಗ್ತದೆ, ಅಂದರೆ ಪಿಒಕೆ. ಅಕ್ಷಯ್ ಚಿನ್ ಟ್ರಾನ್ಸ್ ಕಾರಕೋರಂ ಟ್ರ್ಯಾಕ್ಟ್ ಅನ್ನುವಂಥದ್ದು ಚೀನಾದ ಕೈವಶ ಆಗಿರುವಂಥ ಕಾಶ್ಮೀರದ ಸ್ವಲ್ಪ ಭಾಗ. ಪಾಕಿಸ್ತಾನ ಭಾರತದ ವಶದಲ್ಲಿ ಇರುವಂಥ ಜಮ್ಮು ಕಾಶ್ಮೀರ, ಲಡಾಖನ್ನು ಆಕ್ರಮಿಸಿಕೊಳ್ಳುವ ಸಂಚನ್ನು ಆಗಿದ್ದಾಗೆ ಮಾಡ್ತಾನೇ ಇದ್ದರೆ, ಪಾಕಿಸ್ತಾನದ ವಶದಲ್ಲಿ ಇರುವಂತಹ ಪಿಒಕೆಯ ಮೇಲೆ ಭಾರತ ಇದುವರೆಗೂ ಕೂಡ ಯಾವುದೇ ರೀತಿಯ ಗಂಭೀರ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಅದರ ಕೈವಶದಲ್ಲಿ ಇರುವಂಥದ್ದು ಅಲ್ಲೇ ಇರಲಿ ಅನ್ನುವಂತಹ ನಿರುತ್ಸಾಹದ ರೀತಿಯನ್ನು, ನಿರುತ್ಸಾಹದ ವರ್ತನೆಯನ್ನು ತೋರಿಸ್ಕೊಳ್ತಾನೆ ಬರ್ತಾಯಿದೆ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಆ ಪಿಒಕೆಯನ್ನು ಮತ್ತೆ ತನ್ನ ವಶಕ್ಕೆ ಪಡೆದುಕೊಳ್ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಈಗಿನ ಸರ್ಕಾರ ಬಂದಿದೆ ಅನ್ನುವ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅದಕ್ಕೆ ಇಂಬು ನೀಡುವಂತಹ ಮಾತುಗಳನ್ನೇ ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಸರ್ವಪಕ್ಷ ಸಭೆಯಲ್ಲಿ ಹೇಳಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಜನಾಭಿಪ್ರಾಯವನ್ನು ಸಂಗ್ರಹ ಮಾಡೋದಕ್ಕೆ ಹೋದರು. ಅದರಿಂದಾಗಿಯೇ ಜಮ್ಮು ಮತ್ತು ಕಾಶ್ಮೀರ ವಿಭಜನೆ ಆಯಿತು. ನೆಹರು ಅವರ ಮಾತನ್ನು ಕೇಳದೇನೆ ಗೃಹ ಸಚಿವರಾಗಿದ್ದ ಸರ್ದಾರ್ ಪಟೇಲ್ ಅವರ ಮಾತಿನ ಅನುಸಾರವಾಗಿ ಯುದ್ಧವನ್ನೇ ಮಾಡಿದ್ದಿದ್ದರೆ ಜಮ್ಮು ಮತ್ತು ಕಾಶ್ಮೀರ ವಿಭಜನೆ ಆಗ್ತಾ ಇರಲಿಲ್ಲ. ಇಡೀ ಜಮ್ಮು ಮತ್ತು ಕಾಶ್ಮೀರ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟೊಂದು ಭೂಭಾಗವನ್ನು ಹೊಂದಿತ್ತೋ ಅದೆಲ್ಲವೂ ಭಾರತದಲ್ಲೇ ಉಳಿತಿತ್ತು ಅನ್ನುವ ಮಾತನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಹಿಂದೆ ಕೂಡ ಆಡಿದರು. ಅದು ದೊಡ್ಡ ವಿವಾದವನ್ನು ಕೂಡ ಉಂಟು ಮಾಡಿತ್ತು. ಭಾರತಕ್ಕೆ ಸೇರಿರುವ ಜಮ್ಮು ಕಾಶ್ಮೀರ ನನಗೇ ಸೇರಬೇಕು ಅನ್ನುವಂತಹ ಉದ್ದಟತನದ ಮಾತನ್ನು ಪಾಕಿಸ್ತಾನ ಆಡ್ತಾನೇ ಇದೆ. ಅದಕ್ಕಾಗಿಯೇ ಉಗ್ರಗಾಮಿ ಚಟುವಟಿಕೆಗಳಿಗೆ ಕುಮ್ಮಕ್ಕನ್ನು ಕೊಡ್ತಾ ಬರ್ತಾ ಇದೆ. ಭಾರತದ ಒಳಗೆ ಭಯೋತ್ಪಾದಕತೆ ಹೆಚ್ಚುವಂತೆ ಇನ್ನಿಲ್ಲದ ಕಸರತ್ತನ್ನು ಮಾಡ್ತಾನೆ ಇದೆ. ಅದಕ್ಕೆ ಪ್ರತಿಫಲವಾಗಿ ಭಾರತ ಪ್ರತಿ ಏಟನ್ನು ಕೊಡ್ತಾ ಇದ್ದರೂ ಅದಕ್ಕೆ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. 1971ರಲ್ಲಿ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡಿದಂತಹ ಸಂದರ್ಭದಲ್ಲಿ ಬಾಂಗ್ಲಾದೇಶ ಪ್ರತ್ಯೇಕ ಆಗುವಂತೆ ಮಾಡಿಕೊಂಡಿದ್ದರು. ಅದು ಕೂಡ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಏಟನ್ನು ಕೊಟ್ಟಿತ್ತು ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕಾಗ್ತದೆ. ಪಿಒಕೆಯನ್ನು ಮರಳಿ ಭಾರತ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತದೆ ಅನ್ನುವ ಮಾತುಗಳು ಕೇಳಿ ಬರುತ್ತಿರುವ ಹೊತ್ತಿನಲ್ಲೇ ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನು ಹೇಗೆ ಇಬ್ಬಾಗ ಮಾಡುವುದರಲ್ಲಿ ಯಶಸ್ವಿಯಾದರೋ ಅದೇ ರೀತಿಯಲ್ಲಿ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನದಿಂದ ಸ್ವತಂತ್ರ ಆಗಬೇಕು ಅನ್ನುವಂತಹ ಹೋರಾಟವನ್ನು ಮಾಡ್ತಾ ಇರುವಂತಹ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ಖ್ವಾ ಅನ್ನುವ ಪ್ರಾಂತ್ಯದವರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ಈ ಸಲ ಏನಾದರೂ ಪ್ರಧಾನಿ ನರೇಂದ್ರ ಮೋದಿಯವರು ಕುಮ್ಮಕ್ಕನ್ನು ಕೊಟ್ಟಿದ್ದೇ ಆದರೆ ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಮೂರು ಹೋಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇವೆ. ಬಲೂಚಿಸ್ತಾನ ಮತ್ತು ಖೈಬರ್ ಪ್ರಾಂತ್ಯದ ಪ್ರತ್ಯೇಕತಾ ಹೋರಾಟದ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ವಿವರಣೆಯನ್ನು ನೀಡ್ತೇನೆ. ನಮಸ್ಕಾರ, ಧನ್ಯವಾದ.